आपा दिए क्या तुम्हें? लो, जीरा होया। और ये गोश्त का मसाला एक दो। ಇದೈತಲ್ರಿ ಇದು? ಅದನ್ನ ಒಂದು ಕೊಡ್ರಿ. ಕೊಡ್ರಿ, ಅದೊಂದು ಕೊಡ್ರಿ. ಸಾಸಿವಿ ಒಂದು ಕೊಡ್ರಿ, ಸಾಸಿವಿ. ಸಾಸಿವಿ ಎರಡು ತೊಗೊಂಡಿ ನೋಡ್ರಿ ಅಪ್ಪ, ಎರಡು ತೊಗೊಂಡಿ ನೋಡ್ರಿ ಸಾಸಿವಿ. ಎಷ್ಟಾತು ನೋಡ್ರಿ ನಮ್ದು? ಏನ್ರಿ, ಒಂದ ಕೊಡ್ರಿ. ಎರಡು ಕೊಟ್ಬಿಡ್ರಿ, ಎರಡು. ಗೋಶ್ ಮಸಾಲ ಏನ್ರಿ ಅದು? ಮಟನ್ ಮಸಾಲ. ಆಯ್ತು ಹೇಳ್ರಿ. अल्लाह तुम्हारे पूरे बागलकोट के मुसलमानों का अल्लाह भला करन दे, हिम्मत then दे. एक बात बोलूँ क्या? तुम्हारा अत्ते जना को तरकारी बेचने वाला को, ये सब बेचने वाला है नहीं, देखो मैं तहे दिल से सैल्यूट बोलता हूँ। की बोलूँ क्या? तुम्हें नहीं बेचे जो तो कौन खाते थे? तुम्हें रस्ते में नहीं, तुम्हें रस्ते में ठहर को नहीं बेचे थे तो खाते थे क्या हमें? हाँ, पहला तुमना सैल्यूट मारना हमें आम लोग। तुम्हें की कीजिए भैया, ऑफिसर को बाद में मारेंगे सैल्यूट। की बोला, तुम्हें रस्ते में ठहरनी ना बोले छे तो कौन खाते थे तरकारी? माल में जाके लो तुम्हें कर बोले छे तो। हाँ, उसके काचे देखो, अದೇ नीचे बैठ को बेचते ನೋಡ್ರಿ. ಇವರೆಲ್ಲರೂ ಕೆಳಗೆ ಕುಂತು ತರಕಾರಿ ಮಾರ್ತಾರ. ಆ್ಯಕ್ಚುಲಿ ಇವ್ರಿಗೆಲ್ಲರಿಗೂ ನಾವು ಸೆಲ್ಯೂಟ್ ಹೊಡೀನ್ರಿ. ಇವ್ರ ಒಲ್ಲೆ ಅಂದಿದ್ರಂದ್ರ ಭಯ ಈಗ ಕೊಡ್ರಿ. ಇದು ನನ್ನ ಮಗನ ಫೋನ್ ಬಂತು. ಇದು ಎಲ್ಲೋ ಬಾ.
इंस्टाग्राम
ಇಲ್ಲ, ಇಲ್ಲ, ಇಲ್ಲ. ಏ, ಅಲ್ರಿ, ಇದು ಏನೇನು ಐತ್ರಿ? ಎಲ್ಲ ಏನ್ರಿ? ಅಲ್ಲ, ಗೋಶು, ಸಾಂಬಾರು ಎಲ್ಲ ಸೂಪರ್. ಎಷ್ಟು ರೂಪಾಯಿ ರೀ?
70 ರೂಪಾಯಿ.
70. ಒಂದು ತೊಗೊಂಡಿನ್ರಿ. ಮೇಥಿ ದಾನ ಕೊಡ್ರಿ.
ಎಷ್ಟು? 50 ರೂಪಾಯಿ?
30. ಹೊಳ್ಳೆ ಇದು ತಿಲ್ ಕೊಡ್ರಿ, ಬಡೆ ಸೊಪ್ಪು ಕೊಡ್ರಿ, ಕಾಲಿ ಮಿರ್ಚ್ ಕೊಡ್ರಿ.
ಎಲ್ಲ 30 30 ರೂಪಾಯಿ.
ಎಲ್ಲ 30 30 ರೂಪಾಯಿ ಕೊಡ್ರಿ. ಒಂದು ಗೊಡ್ಡ ಖಾರ ಕೊಡ್ರಿ. ಒಂದು ಅರಿಶಿನ ಪುಡಿ ಒಂದು ಕೊಟ್ಟು ಬಿಡ್ರಿ. ತಗೋರಿ.
ನೋಡಿ, ದೊಡ್ಡ ಕೊಡಿ, 20 ರೂಪಾಯಿ.
20 ರೂಪಾಯ್ದಾ? ಹಾಂ, ಆಯ್ತು ಹೇಳ್ರಿ. Thank you.
उसका जरा काढ़ो, वहाँ नीचे बैठे तो देखो। फोटो उनका।
ಕೈಕೋ ಕೈಕೋ.
शाम तक बैठते।
हाँ, यार, अंदर लो। सब जने का कर लेंगे।
ನೋಡ್ರಿ, ಇದು ಹಳೆ ಬಾಗಲಕೋಟೆ ಮಾರ್ಕೆಟ್ ನೋಡ್ರಿ ಇದು. ತುಂಬಾ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವ್ರು ಮಾರ್ತಿದ್ರೆ ಎಲ್ಲರೂ ನಾವು ಇವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕ್ರಿ, ತರಕಾರಿ ಮಾರೋರ್ಗೆ ಎಲ್ಲರಿಗೂ. ಬಹುತ್ ಇಜ್ಜತ್ ದೇನಾ ನಿಕ್ಕಿ ಜಿ ಬಾ. ಏ ಬಾ ಹೋಗ ಏನ. ಹಾ, ಇದೇನ್ರಿ ಇದು? ಚಿಕನ್ ಮಸಾಲ ಪ್ಯೂರ್ ಕ್ವಾಲಿಟಿ.
ಅದು ಬೇಡ, ಅಂಗಡಿಗೆ ಬರ್ತೈತೆ, ನೀವು ಕೊಡೋದಿಲ್ಲ.
ಹೌದೇನ್ರಿ? ಅಂಗಡಿಯವ್ರೇನ್ರಿ ಇದು?
ಹ್ಞೂ, ಸರಿ ಹೋಗಲ್ಲ.
ಹೌದೇನ್ರಿ? Thank you. ಇದ್ದದ್ದು ಹೇಳಾತೀರಿ ನೀವು ಮಹಾರಾಜ.
ಅಲ್ಲ ಅಲ್ಲ ಅಲ್ಲ.
ನಿಮ್ದು ಚಟ್ನಿ ಭಾಳ ಚಲೋ ಇರ್ತೈತ್ರಿ. ನೋಡ್ರಿ, ಇಲ್ಲಿ ಹಳೆ ಬಾಗಲಕೋಟೆಗೆ ಯಾರು ಬಂದ್ರಂದ್ರೆ ಇವ್ರು ಜನಾಬ್ರ ಹತ್ರ ತೊಂಬರ್ರಿ, ಇಲ್ಲಿ ಖಾರ ತೋರಿಸ್ತೀನಿ. ಇವ್ರ ಕಡೆ ತಗೋರಿ ಎಲ್ಲರೂ. ತುಂಬಾ ಅಂದ್ರೆ ನಿಮ್ಮ ಫೋನ್ ನಂಬರ್ ಹೇಳ್ರಿ ಭಯ.
ಚೆನ್ನಾಗಿರ್ತದೆ. ಹೇಳಪ್ಪ, ನಂಬರ್ ಹೇಳು ನೀನು.
ಇವರು ತುಂಬಾ ಅಂದ್ರೆ ತುಂಬಾ ಚಲೋ ಖಾರ ಇದು ಮಾಡ್ತಾರ ನೋಡ್ರಿ. ನಾವೊಂದ್ ಎರಡು ಸಲ ತಗೊಂಡ್ ಹೋಗಿದ್ದೆ, ಮನಿಯೊಳಗೆ ಮಾಡ್ದಂಗೆ ಇರ್ತೈತ್ರಿ ಇದು ಇವ್ರ ಕಡೆ ಖಾರ ರೀ. ಬಾ, ನಂಬರ್ ಹೇಳ್ರಿ ಬೇಕಾರೆ ಬಂದು ಒಯ್ತಾರೆ ಯಾರಾದ್ರು.
ಬರ್ದ ಇದು ಅಂಗಡಿ ಫೋಟೋ ತೋರಿಸಿ ಸಾಕು. ಬರ್ತಾರೆ ನಮ್ಮ ಬಾಜು ಒಳಗ್ರಿ, ಫೋಟೋ ತಗೋರಿ.
ಹೌದಂತೀರ? ಹಾಂ.
ನೀವು ಸೀದಾ ನಿಂದ್ರಪ್ಪ.
नहीं नकोल फोन नंबर बोलते क्या इसका चटनी का कौन तो भी नंबर
ಆತಲ್ಲ ದುಕಾನ್ ಆತು.
ಅದೇ ಹಳೆ ಬಾಗಲಕೋಟೆಗ್ರಿ ಇದು. ಇವ್ರು ಕಾಯಂ ಇಲ್ಲಿ ಮಾರ್ಕೆಟ್ನೊಳಗೆ ಇರ್ತಾರ್ರಿ. ಹೆಸರು ಭಯ?
ಶಬ್ಬೀರ್, ಶಬ್ಬೀರ್.
ಶಬ್ಬೀರ್ ಅಂತ ಹೇಳಿ, ಮಸಾಲ ಅಂತೇಳಿ. ಇವರೆಲ್ಲ ಇವ್ರ ಕಡೆ ಮಸಾಲಿನೂ ಇದೆ ರೀ, ಖಾರಾನೂ ಇರ್ತೈತ್ರಿ ಇವ್ರ ಕಡೆ ರೀ. ಸ್ವಚ್ಛ ಇರ್ತೈತಿ ಮತ್ತು ಖಾರ ಬೆಸ್ಟ್ ಇರ್ತೈತ್ರಿ. ಹಾಂ, ಗೊಡ್ಡ ಖಾರನೂ ಇರ್ತೈತಿ. ಹಾಂ, ಹೇಳ್ರಿ, ರೇಟ್ ಹೇಳ್ಬಿಡ್ರಿ.
ಹ್ಞೂ, ರಾತ್ರಿ ಮತ್ತೆ ರೀ.
ಆಯ್ತು ಹೇಳ್ರಿ. ಹ್ಞೂ, thank you. ನೋಡ್ರಿ, ಯಾವ ಊರು ಯಾಕಾರ ತಮ್ಮದು? ಬಾಗಲಕೋಟೆ. ಹೊಲದ್ದು ಏನೇ ಏನು ತೊಗೊಂಡು ಮಾರ್ತೀರ? ತೊಗೊಂಡು ಮಾರ್ತೀರಿ. ಆದಷ್ಟು ಹೊಲ ಆಗಲಿ ನಿಮ್ಮದು. ಹ್ಞೂ, ಹೆಣ್ಮಕ್ಳಿಗೆ ಇದು ಕೊಡಾತಾರ ಸರ್ಕಾರದವರು, ಏನೋ 2-2 ಎಕರೆ ಹೊಲ ಕೊಡಾತಾರಂತ ನೋಡು.
ಟಮಾಟೆ ಎಷ್ಟು 3 ಕಿಲೋ ಹಾಕ್ಲಿ?
2-2 ಎಕರೆ ಹೊಲ ರೀ ಬಂದಿತ್ರಿ ಮೊನ್ನೆ. ಹಾಂ
ನಾವು ದುಡಿದು ನಮಗೆ ಉಳಿಯಂಗಿಲ್ಲ.
ಹಾಂ
ಸರ್ಕಾರದವ್ರ ಕೊಟ್ಟಿದ್ದೆ.
SC ST ಇದ್ದವ್ರಿಗೆ ಬಹುಶಃ ಅದು ಹೆಣ್ಮಕ್ಳಿಗೂ ಕೊಡ್ತಾರೆ, SC ST ಇದ್ದವ್ರಿಗೂ ಕೊಡ್ತಾರೆ.
ಹೌದಾ?
ಅದು ಅಂಥದ್ದು ಬಂದಿತ್ತು.
ನಿಮ್ದು SC ST ಬರಂಗಿಲ್ವ? ಸಾಮಾನ್ಯವಾಗಿ SC ST ಬರ್ತ್ರಿ.
ಹೌದು.
ಎಷ್ಟು 3 ಕಿಲೋ ಹಾಕ್ಲಿ ಟಮಾಟಿ?
4 ಕಿಲೋ ಹಾಕ್ರಿ. ದೇವರು ನಿಮ್ಗೆ ಆದಷ್ಟು ಚಲೋ ದಿನ ಬರಲಿ. ಬಳಿ ಚಂದ ಅದಾವ ಅಕ್ಕಾರು, ಮ್ಯಾಚಿಂಗ್ ಆಗ್ಯಾವ ನೋಡಿ ಸೀರೆ ಬಳಿ ಎಲ್ಲ. ಹಾಂ, ಏನ್ರಿ ಹಾಕ್ರಿ. ಎಷ್ಟು ಕಷ್ಟ ದಿನ ಬರ್ತೈತಲ್ಲ ಅಷ್ಟು ಚಲೋ ದಿನ ಬರ್ತೈತ್ರಿ.
ಅದನ್ನ ಒಂದ ಬಗಸುದ್ರ ಪಾವ್ ಕಿಲೋ 20ಮ್ಮ.
ನಾವು ಎಷ್ಟು ಹಾಕಿದ್ರಿ?
2.
ಹಾಂ, ಈಗ ನೋಡ್ರಿ, ಇದು ಟಮಾಟೆ ಹಣ್ಣು 10 ರೂಪಾಯಿ ಕಿಲೋ ಅದಾವು. ಎಲ್ಲಾರು ಪಾಪ ತಗೊಂಡವ್ರಿಗೆ ಸಹಾಯ ಮಾಡ್ರಿ ಏನ್ರಿ. ಹಾಕ್ರಿ.
ನೋಡ್ರಿ, 50 ರೂಪಾಯಿ ಆತದ.
ಸಾಕ್ರಿ, ಸಾಕು ಸಾಕು ಸಾಕು. ನನ್ನ ಮಗ ಬಂದ.